ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಈ ಒಂದು ಮಹಾಶಿವರಾತ್ರಿಯ ಒಂದು ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಮಹಾಶಿವರಾತ್ರಿಯ ದಿನದಂದು ಆಗ್ತಾ ಇರುವಂತಹ ಈ ಅದ್ಭುತವಾದಂತಹ ಗ್ರಹ ಬದಲಾವಣೆಗಳಿಂದಾಗಿ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾದಂತಹ ಪರಿಣಾಮ ಬೀರ್ತಾ ಇದೆ, ಆಯಾ ರಾಶಿಗಳ ಅನುಗುಣವಾಗಿ ಅವರ ಒಂದು ವಿದ್ಯೆ, ಉದ್ಯೋಗ, ವ್ಯಾಪಾರ ಅನ್ನುವಂತಹದರ ಮೇಲೆ ಶಿವನ ಅನುಗ್ರಹ ಹೇಗಿರ್ತದೆ ಅನ್ನೋದನ್ನ ತಿಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ವೃಶ್ಚಿಕ ರಾಶಿಯವ್ರಿಗೆ ಹೇಗಿರ್ತದೆ ಈ ಒಂದು ಏನು ಈ ಒಂದು ಮಾರ್ಚ್ ತಿಂಗಳ ಮಾಸ ಭವಿಷ್ಯ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಈ ಒಂದು ಮಾರ್ಚ್ ತಿಂಗಳಿನಲ್ಲಿ ನಾವು ವಿಶೇಷವಾಗಿ ನೋಡುವಂಥದ್ದಾದ್ರೆ ವೃಶ್ಚಿಕ ರಾಶಿಯಲ್ಲಿರುವಂತಹವ್ರಿಗೆ ಮಾರ್ಚ್ ತಿಂಗಳು ಅನ್ನೋದು ಅನುಕೂಲಕರವಾಗಿದೆ. ವೃತ್ತಿ ಜೀವನದಲ್ಲಿ ಒಂದು ವೃತ್ತಿಯ ದೃಷ್ಟಿಕೋನದಿಂದ ನೋಡಿದ್ರೆ ಸವಾಲುಗಳನ್ನುವಂಥದ್ದು ಕಾದಿರ್ತದೆ. ಶನಿಯೊಂದಿಗೆ ಮಂಗಳ ಮತ್ತು ಈ ಒಂದು ತಿಂಗಳಿನಲ್ಲಿ ದ್ವಿತೀಯಾರ್ಥದಲ್ಲಿ ಹತ್ತನೆಯ ಮನೆಯಲ್ಲಿ ನೋಡ್ತಾ ಇರ್ತಾನೆ. ಅಂದ್ರೆ ಮಂಗಳ ಆಗಿರ್ಬೋದು, ಶುಕ್ರನಾಗಿರ್ಬೋದು, ಈ ತಿಂಗಳ ದ್ವಿತೀಯಾರ್ಥದಲ್ಲಿ ಹತ್ತನೆಯ ಮನೆಯನ್ನು ನೋಡ್ತಾ ಇರುವಂತಹದ್ದು. ಅಂತಹ ಪರಿಸ್ಥಿತಿಯಲ್ಲಿ ಕೆಲಸದ ಸ್ಥಳದಲ್ಲಿ ಯಾರೊಂದಿಗೂ ಯಾವುದೇ ರೀತಿಯಂತಹ ವಾದಗಳನ್ನ ನೀವು ತಪ್ಪಿಸ್ಕೊಳ್ಬೇಕಾಗುತ್ತೆ ಮತ್ತು ನಿಮ್ಮ ಮನಸ್ಸಿನ ನಿಮ್ಮ ಮನಸ್ಸಿನ ಮಾತನ್ನ ಯಾರೊಂದಿಗೂ ಕೂಡ ನೀವು ಹಂಚ್ಕೊಳ್ಬೇಡಿ. ಯಾಕೆ ಅನ್ನೋದಾದ್ರೆ ಅದರಿಂದಾಗಿ ಅನಗತ್ಯವಾದಂತಹ ಆ ಸ್ವಲ್ಪ ಸುಮ್ಮನೆ ನಿಮಗೆ ಮಾತು ಹಂಚ್ಕೊಂಡು ಅದರಿಂದಾಗಿ ನಿಮಗೆ ಅನಗತ್ಯವಾದಂತಹದ್ದೇನಾದ್ರೂ ಚೇಂಜಸ್ ಆಗುವಂತಹದ್ದಾಗ್ಬೋದು, ಆ ನಿಮ್ಮ ಒಂದು ಮಾತಿನ ಶೈಲಿಯಿಂದ ಅವ್ರಿಗೆ ಹರ್ಟ್ ಆಗುವಂಥದ್ದಾಗ್ಬೋದು. ನೀವು ಅದೇ ರೀತಿ ಹಂಚ್ಕೊಳ್ದಲೇ ಇರೋದ್ರಿಂದಾಗಿ ನೀವು ಹೆಚ್ಚಿನ ಲಾಭವನ್ನ ಪಡ್ಕೊಳ್ತೀರಿ. ನಿಮ್ಮ ಮನಸ್ಸಿನಲ್ಲಿ ಅನಿಸಿದಂತಹ ಮಾತುಗಳನ್ನ ನೀವು ಹಿಡಿತದಲ್ಲಿಟ್ಕೊಳ್ಳಿ. ಅಕಸ್ಮಾತ್ ಏನಾದ್ರೂ ನೀವು ಆ ರೀತಿಯಾಗಿ ಮಾತನಾಡ್ತಾ ಹೋದಾಗ ನಿಮ್ಮ ಮನಸ್ಸಲ್ಲಿ ಅನ್ಸೋದನ್ನ ಅದು ನಿಮಗೆ ಎಲ್ಲೋ ಒಂದ್ ಕಡೆ ಲಾಸ್ ಕೂಡ ಆಗ್ಬಹುದು. ಹಾಗಾಗಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗತ್ತೆ. ಆ ಏನು ವ್ಯಾಪಾರಸ್ಥರಾಗಿದ್ರೆ ಈ ತಿಂಗಳು ಅನುಕೂಲಕರವಾಗಿದೆ. ವ್ಯಾಪಾರದಲ್ಲಿ ಲಾಭ ಅನ್ನೋದಿರ್ತದೆ, ಬಹಳಷ್ಟು ಲಾಭ ಆ ಇದನ್ನ ಗ್ರೋತ್ ಅನ್ನ ನೋಡ್ತಾ ಹೋಗ್ತೀರಿ ಈ ಒಂದು ವೃಶ್ಚಿಕ ರಾಶಿಯಲ್ಲಿರುವಂತಹವ್ರು ಈ ಒಂದು ಮಾರ್ಚ್ ತಿಂಗಳಿನಲ್ಲಿ ಅಂತಾನೆ ಹೇಳ್ಬಹುದು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡುವಂತಹದ್ದಾದ್ರೆ ವಿದ್ಯಾರ್ಥಿಗಳಿಗೆ ಈ ತಿಂಗಳು ರಾಹು ಐದನೆಯ ಮನೆಯಲ್ಲಿ ಕುಳಿತಿರ್ತಾನೆ. ಇದರಿಂದಾಗಿ ನಿಮ್ಮ ಬುದ್ಧಿವಂತಿಕೆಯು ತೀಕ್ಷ್ಣವಾಗಿ ಆ ಇರುವಂತದ್ದಾಗಿರ್ತದೆ, ತೀಕ್ಷ್ಣವಾಗಿ ಉಳಿಯುವಂತದ್ದಾಗ್ತದೆ ಮತ್ತು ವಿಷಯಗಳನ್ನ ಬಹಳ ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವಂತದ್ದಾಗ್ತದೆ. ವಿದ್ಯಾರ್ಥಿಗಳಿಗೆ ಈ ಒಂದು ತಿಂಗಳು ಕೂಡ ಬಹಳಷ್ಟು ಉತ್ತಮವಾಗಿರೋದ್ರಿಂದಾಗಿ ಸುಲಭವಾಗಿ ಅರ್ಥ ಆಗುವಂಥದ್ದು, ಬುದ್ಧಿವಂತಿಕೆ ಅನ್ನೋದು ತೀಕ್ಷ್ಣವಾಗಿರೋದ್ರಿಂದಾಗಿ ಅದು ನಿಮಗೆ ಸಪೋರ್ಟ್ ಆಗುತ್ತೆ. ಆ ಏನು ಎಜುಕೇಶನ್ ಮಾಡ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವೃಶ್ಚಿಕ ರಾಶಿಯಲ್ಲಿರುವಂತವ್ರಿಗೆ ಇದು ಅನ್ವಯ ಆಗುವಂತಹದ್ದು. ಸುಲಭವಾಗಿ ಅರ್ಥವನ್ನ ಮಾಡ್ಕೊಳ್ತೀರಿ ಪ್ರತಿಯೊಂದು ವಿಷಯವನ್ನ. ಆ ಅದರಿಂದಾಗಿ ನೀವು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವಂತ ಸಾಧ್ಯತೆಗಳು ಕೂಡ ಹೆಚ್ಚಿನದಾಗಿರ್ತದೆ. ಇನ್ನು ಕುಟುಂಬದ ಜೀವನದಲ್ಲಿ ಅಪಶ್ರುತಿ ಅನ್ನುವಂಥದ್ದು ಇರ್ತದೆ, ಸ್ವಲ್ಪ ವೈಮನಸ್ಸುಗಳು ಅನ್ನುವಂಥದ್ದು ಇರ್ತದೆ. ನಾಲ್ಕನೆಯ ಮನೆಯಲ್ಲಿ ಸೂರ್ಯ, ಶನಿ ಮತ್ತು ಬುಧ ಈ ಒಂದು ಉಪಸ್ಥಿತಿಯು ಕುಟುಂಬದ ಜೀವನದಲ್ಲಿ ಅಡಚಣೆಗಳನ್ನ ಉಂಟು ಮಾಡಬಹುದು. ಈ ರೀತಿಯಾಗಿರೋದ್ರಿಂದಾಗಿ ಸ್ವಲ್ಪ ಕುಟುಂಬದ ಜೀವನದ ಬಗ್ಗೆ ಸ್ವಲ್ಪ ನೀವು ಸಾಕಷ್ಟು ತಾಳ್ಮೆಯಿಂದ ಇರಬೇಕಾಗುತ್ತೆ. ಅಪಶ್ರುತಿ, ಸುಮ್ಮನೆ ಅವ್ರು ಏನೋ ಒಂದು ಮಾತನಾಡೋದು, ನೀವು ಅದಕ್ಕೆ ಟ್ರಿಗರ್ ಆಗಿ ಇನ್ನೊಂದು ಎದುರು ಮಾತಾಡುವಂಥದ್ದು, ಅದರಿಂದಾಗಿ ಸಾಕಷ್ಟು ವೇರಿಯೇಷನ್ ಆಗುವಂಥದ್ದು ಕಂಡು ಬರ್ತಾ ಇದೆ. ಹಾಗಾಗಿ ಹೀಗೆ ಸ್ವಲ್ಪ ಜಾಗೃತ ಆಗಿರ್ಬೇಕಾಗುತ್ತೆ. ಇನ್ನು ನೀವು ಪ್ರೇಮ ಜೀವನದಲ್ಲಿರುವಂಥವರಾಗಿದ್ರೆ ರಾಹು ಮಹಾರಾಜನು ಈ ಒಂದು ಐದನೆಯ ಮನೆಯಲ್ಲಿ ಮತ್ತು ಪ್ರೇಮ ಪ್ರಕರಣದಲ್ಲಿ ಯಾರ ಬಗ್ಗೆಯೂ ಕೂಡ ಕಾಳಜಿನ ವಹಿಸದಂತೆ ಮಾಡ್ತಾನೆ. ಪ್ರೇಮ ಪ್ರಕರಣದಲ್ಲಿ ಇರುವಂತವ್ರು ಯಾರಿಗೂ ಕೂಡ ನಿಮ್ಗೆ ಪ್ರೇಮ ಜೀವನದ ಬಗ್ಗೆ ಆಸಕ್ತಿ ಇಲ್ದಲೇ ಇರೋ ಹಾಗೆ, ಆ ನಿಮ್ಗೆ ಕಾಳಜಿನ ವಹಿಸದಲೇ ಇರುವ ಹಾಗೆ ವೈ ಈ ಒಂದು ರೀತಿಯಾದಂತಹದ್ದು ಸ್ವಲ್ಪ ಆಗ್ತದೆ. ಇನ್ನು ವೈವಾಹಿಕ ಜೀವನದಲ್ಲಿ ಅನುಕೂಲಕರವಾಗಿರ್ತದೆ. ಸ್ವಲ್ಪ ಸಮಯದವರೆಗೂ ಕೂಡ ಅಹಂಕಾರದಿಂದ ನಿಮ್ಗೆ ಘರ್ಷಣೆಗಳಾಗುವಂಥದ್ದಾಗ್ತದೆ. ಸ್ವಲ್ಪ ಅಹಂಕಾರವನ್ನ ತಗ್ಗಿಸ್ಕೊಂಡ್ರೆ ಬಹಳ ಒಳ್ಳೇದು, ಯಾವುದೇ ಒಂದು ವಿಚಾರಕ್ಕಾದ್ರೂ ಕೂಡ. ಆದ್ರೆ ನೀವು ಈ ಒಂದು ಸಂಬಂಧಗಳನ್ನ ಪ್ರಾಮುಖ್ಯತೆಯನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆಗ ಮಾತ್ರ ಒಂದು ಗುಡ್ ರಿಲೇಶನ್ಶಿಪ್ನ ನೀವು ಮನೆಯಲ್ಲಾಗಿರ್ಬಹುದು, ಸಂಸಾರದಲ್ಲಾಗಿರ್ಬಹುದು ಪಡ್ಕೊಳ್ಳೋಕ್ ಸಾಧ್ಯ ಅಂತ ಹೇಳ್ಬೋದು. ಇನ್ನು ತಿಂಗಳ ಆರಂಭದಲ್ಲಿ ಆರ್ಥಿಕ ಪರವಾಗಿ ನೋಡುವಂಥದ್ದಾದ್ರೆ ಹನ್ನೊಂದನೆಯ ಮನೆಯಲ್ಲಿ, ಹತ್ತನೆಯ ಮನೆಯಲ್ಲಿ ಮತ್ತು ಶುಕ್ರರು ಮೂರನೆಯ ಮನೆಯಲ್ಲಿರೋದ್ರಿಂದಾಗಿ ಈ ಒಂದು ಉತ್ತಮವಾದಂಥ ಆರ್ಥಿಕ ಪರಿಸ್ಥಿತಿಯನ್ನ ನೀವು ಪಡ್ಕೊಳ್ತೀರಿ. ಐದನೆಯ ಮನೆಯಲ್ಲಿ ರಾಹು ಮತ್ತು ಸೂರ್ಯರಿರೋದ್ರಿಂದಾಗಿ, ಬುಧ ಕೂಡ ಇರೋದ್ರಿಂದಾಗಿ ನಿಮ್ಗೆ ಆರೋಗ್ಯದ ಪರವಾಗಿ ನೋಡೋದಾದ್ರೆ ಹೊಟ್ಟೆಯಲ್ಲಿ ಬಹಳಷ್ಟು ತೊಂದರೆಗಳು ಉಂಟಾಗ್ತದೆ. ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನ ಅನುಭವಿಸ್ತೀರಿ. ಅದಕ್ಕಾಗಿ ಅಗತ್ಯವಾದಂತಹ ಔಷಧಿಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಹಾಗೇನೆ ನೀವು ಪರಿಹಾರಾರ್ಥಕವಾಗಿ ಪ್ರತಿನಿತ್ಯವೂ ಕೂಡ ದುರ್ಗಾ ಚಾಲಿಸನ್ನ ಪಠಣೆ ಮಾಡೋದ್ರಿಂದಾಗಿ ಆ ನಿಮಗೆ ಮುಂಬರುವಂತಹ ದಿನಗಳೆಲ್ಲವೂ ಕೂಡ ಅದ್ಭುತವಾಗಿರ್ತದೆ ಅಂತಾನೆ ಈ ಮೂಲಕವಾಗಿ ತಿಳಿಸ್ಕೊಡ್ಬೋದು. ಈ ವಿಧವಾಗಿತ್ತು ಈ ಒಂದು ವೃಶ್ಚಿಕ ರಾಶಿಯವರ ಮಾರ್ಚ್ ತಿಂಗಳ ಮಾಸ ಭವಿಷ್ಯ ಅನ್ನೋಂಥದ್ದು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಂಡು ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು.